ಒಬ್ಬ ಚಾನೆಲ್ ಓನರ್ ಹೆಂಗೆ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾನೆ, ತನ್ನ ತೀಟೆ ತೀರ್ಸ್ಕೊಳಕ್ಕೆ ಒಂದು ನಟಿಗೆ ಮಗು ಕೊಡ್ತಾನೆ. ಸಿದ್ಧಾಂತನ ಪ್ರಸಾರ ಮಾಡೋ ಬೇವರ್ಸಿ ಚಾನೆಲ್ ಓನರ್ ಈ ಬೇವರ್ಸಿ ಕೆಲಸ ಯಾಕೆ ಮಾಡ್ದ ಕೇಳಕ್ ಆಗಲ್ಲ ಗುರು, ಅಷ್ಟು ಸ್ಕ್ಯಾಮ್ ಮಾಡಿಟ್ಟಿದ್ದಾನೆ ಅವ್ನ್ ಚಾನೆಲ್ ಓನರು. ಆಯಮ್ಮ ಇವ್ರಿಬ್ರು ಏನೋ ಲವ್ ಅಂತ ಅನ್ಕೊಂಬಿಡೋಣ, ಬಿತ್ತನೆ ಮಾಡವನೆ ಬೇವರ್ಸಿ. ತಗ್ಲ ಕಂಡೆ ನೀನು. ಮದ್ವೆ ಆಗಿದ್ದು ಒಬ್ಬ ಪ್ರಖ್ಯಾತ ನಟಿಗೆ ಒಂದ್ ಮಗು ಕೊಟ್ಟವನೆ ಗುರು, ಅಂತ ದೊಡ್ಡ ಫ್ರಾಡ್ ಅವನು. ಅದೇನೋ ಪ್ರೀತಿ ಅನ್ಕೊಂಡೋಣ, ಆಯಮ್ಮ ಇವ್ರಿಬ್ರು ಏನೋ ಲವ್ ಅಂತ ಅನ್ಕೊಂಬಿಡೋಣ. ಬಟ್ ಅವ್ನ್ ಮಾಡಿರೋ ರಿಯಲ್ ಎಸ್ಟೇಟ್ ದಂಧೆ ಕರ್ನಾಟಕದಲ್ಲಿ ಸ್ವಾಮಿ ನಾರಾಯಣ ಕಾಪಾಡಪ್ಪ, ಕೇಳಕ್ ಆಗಲ್ಲ ಗುರು, ಅಷ್ಟು ಸ್ಕ್ಯಾಮ್ ಮಾಡಿಟ್ಟಿದ್ದಾನೆ ಅವ್ನ್ channel owner. We are going to expose. ನಾವು ಬಿಟ್ಟು ಹೇಳ್ತೀವಿ, ಸಂಜೆ ಎಕ್ಸ್ಪೋಸ್ ಮಾಡ್ತೀವಿ ಅಂತ. ಇಲ್ಲ ಗುರು, ಎಕ್ಸ್ಪೋಸ್ ಮಾಡ್ತೀವಿ, ಅದೆಲ್ಲ ಬೇರೆ ವಿಚಾರ. ವಿತ್ ಡಾಕ್ಯುಮೆಂಟ್ ಎಕ್ಸ್ಪೋಸ್ ಮಾಡ್ತೀವಿ ಅವನನ್ನ. ಅಂತ ದೊಡ್ಡ ಫ್ರಾಡ್ ಅವನು, ಓಕೆ, ಚೀಟರ್. ಮದ್ವೆ ಆಗಿದ್ದು ಒಬ್ಬ ಪ್ರಖ್ಯಾತ ನಟಿಗೆ ಒಂದು ಮಗು ಕೊಟ್ಟವನೆ ಗುರು, ಯಾರು ಅಂತ ನೀವೇ ಗೆಸ್ ಮಾಡ್ಕೊಳ್ಳಿ, ನಟಿ ಯಾರು ಅಂತ ಗೆಸ್ ಮಾಡ್ಕೊಳ್ಳಿ. ಚಾನಲ್ ಓನರ್ನ ವೆರಿ ಶಾರ್ಟ್ಲಿ ಹೇಳ್ತೀವಿ. ಒಬ್ಬ ಚಾನಲ್ ಓನರ್ ತಗ ತಗಲ ಕಂಡೆ ನೀನು, ತಗಲ ಕಂಡೆ ನೀನು, ಜಗದೀಶ್ ಹತ್ರ ಯಾಕೋ ನೀನ್ ತಗಲಾಕೊಂಡೆ, ತಗಲಾಕೊಂಡೆ ನೀನು. ಒಂದು ಪ್ರಖ್ಯಾತ ನಟಿಗೆ ಒಂದು ಮಗು ಕೊಟ್ಟವನೆ ಗುರು, ಬಿತ್ತನೆ ಮಾಡವನೆ ಬೇವರ್ಸಿ. ಮದ್ವೆ ಆಗಿದೆ ಆದ್ರೂ ಬಿತ್ತನೆ ಮಾಡವನೆ. ಓಕೆ, ಅವ್ರಿಬ್ರದ್ದು ಪರ್ಸನಲ್ ಅನ್ಕೊಳ್ಳೋಣ, ಹಾಳಾಗಿ ಹೋಗ್ಲಿ. ಅದೇನೋ ಮಗು ಕೊಟ್ಟಿರೋದು ಅವ್ರ ಪರ್ಸನಲ್, ನಾವೇನು ಮಾತಾಡೋದು ಬೇಡ. ಬಟ್ ಹೇಳ್ಬೇಕಲ್ವಾ, ಸೈದ್ಧಾಂತಿಕವಾಗಿ ಏನು ಜನರಿಗೆ ಏನು ಪ್ರಸಾರ ಮಾಡೋ ಈ ಬೇವರ್ಸಿ ಚಾನೆಲ್ ಓನರ್ನ ಎಕ್ಸ್ಪೋಸ್ ಮಾಡ್ಲೇಬೇಕಲ್ವಾ? ಲೋ ಲೋ ನನ್ಗೆ ಗೊತ್ತಾ ಕಣೋ ನೀನ್ ನೋಡ್ತಾ ಇದ್ದೀಯಾ ಅಂತ. ನಿಮ್ಮ ನೀನ್ ನೋಡಿಲ್ಲ ಅಂದ್ರೆ ನಿಮ್ ಚಾನೆಲ್ ನಡೆಸ್ತಾನಲ್ಲ ಶಿಷ್ಯ, ಅವ್ನಿಗೆ ಗೊತ್ತಾಗಿದೆ ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. It's a very very interesting story in Karnataka. We would like to expose a channel owner. ಒಬ್ಬ ಚಾನೆಲ್ ಓನರ್ ಹೆಂಗೆ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾನೆ, ಯಾವ ರೀತಿ ಸರ್ಕಾರನ ದುರ್ಬಳಕೆ ಮಾಡ್ಕೊಂತಾನೆ, ರಾಜಕೀಯವಾಗಿ ಕೂತ್ಕೊಂಡು ಯಾವ ರೀತಿ ಕಾಸು ಮಾಡ್ಕೊಂತಾನೆ, ತನ್ನ ತೀಟೆ ತೀರ್ಸ್ಕೊಳಕ್ಕೆ ಒಂದು ನಟಿಗೆ ಮಗು ಕೊಡ್ತಾನೆ, ಅದನ್ನ ಬಚ್ಚಿಡ್ತಾರೆ ಇವರಿಬ್ರು. ಆ ನಟಿ ಇವನಿಬ್ರು ಬಚ್ಚಿಡ್ತಾರೆ. ಆ ನಿಮಗೆ ಮೋಸ್ಟ್ ಆಫ್ the people ರಾಜಕೀಯದಲ್ಲ ಎಲ್ಲರಿಗೂ ಗೊತ್ತಿದ್ದು. ನಾನು ಹೇಳ್ತಾ ಇರೋ ಸ್ಟೋರಿ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ಗೊತ್ತಿದೆ. ಅವರುಗಳು ಇದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಅದು ಅವ್ರಿಗೆಲ್ಲ ಬೇಕಾಗಿಲ್ಲ. ನಾವು ಅಷ್ಟೇ ಆ ಅಕ್ರಮ ಸಂಬಂಧ ಅಥವಾ ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದೆ, ಆ ಮದ್ವೆ ಆಗಿದ್ರು ಗರ್ಲ್ ಫ್ರೆಂಡು ಬಾಯ್ ಫ್ರೆಂಡ್ ಅವೆಲ್ಲ ಅವ್ರವ್ರ ಇಷ್ಟ ಬಿಟ್ಟಿದ್ದು ಅಂತ, ನಾನೇನ್ ಅದ್ರ ಬಗ್ಗೆ ಹೇಳಕ್ ಹೋಗಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಿದ್ಧಾಂತನ ಪ್ರಸಾರ ಮಾಡೋ ಬೇವರ್ಸಿ ಚಾನೆಲ್ ಓನರ್ ಈ ಬೇವರ್ಸಿ ಕೆಲಸ ಯಾಕೆ ಮಾಡ್ದ ಅನ್ನೋದೇ ನಮ್ದೊಂದು ಪ್ರಶ್ನೆ ಅಂತ ನಾವು ಕೇಳುತ್ತಾ, ಜೊತೆನಲ್ಲಿ ಇನ್ನೊಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವನು ಕರ್ನಾಟಕದಲ್ಲಿ ಕೆ ಡಿ ಬಿ ಲ್ಯಾಂಡ್ಗಳನ್ನ ತಗೊಂಡು ಫುಲ್ಲು ದಂಧೆ ಮಾಡಾಕಿದ್ದಾನೆ. ಯಾರು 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 ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಬದುಕಿದ್ದ ಜನರು ಇಲ್ಲಿ ಯಾರು ಬರರು, ಬದುಕಿದ್ದ ಜನರು ಇಲ್ಲಿ ಯಾರು ಬರು, ಬಂದವರು ಯಾರು ಉಳಿಯಲಾರರು, ಯಾರು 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 ನೀ ಯಾರು, ಎಲ್ಲಿಂದ ಬಂದೆ ಯಾವ ಊರು, ಬದುಕಿದ್ದ ಜನರು ಇಲ್ಲಿ ಯಾರು ಬರರು, ಬದುಕಿದ್ದ ಜನರು ಇಲ್ಲಿ ಯಾರು, ಬಂದವರು ಯಾರು ಉಳಿಯಲಾರರು.
After long time channel ಜೊತೆ ಮಜಾ ತಗೊಳುವಂತ ಸಮಯ ಬಂದಿದೆ. ನಿಮ್ಗೂ ಒಂದಷ್ಟು ಮಜಾ ಕೊಡ್ತೀವಿ. ಯಾಕಂದ್ರೆ ಚಾನಲ್ ಅವರು ಜನಗಳನ್ನ ಇಟ್ಕೊಂಡು ಮಜಾ ತಗೊಂಡು ಕಾಸು ಮಾಡ್ಕೊಂತಾರೆ, ಪ್ರಸಾರ ಮಾಡ್ತಾರೆ.